ದೇವರ ಕಾಪಾಡಪ್ಪ. ಒಂದ್ ಶಾಕಿಂಗ್ ವಿಷಯ ಹೇಳ, ಮಕ್ಕಳಲ್ಲಿ ಮಕ್ಕಳಾಗಿ ಎಕ್ಸ್ಪ್ರೆಸ್ ಮ್ಯೂಸಿಕ್ ಸೈಡಲ್ಲೆಲ್ಲ ಲೈಟ್ ಬರ್ತಾ ಇತ್ತು.
ಇಲ್ಲಿ ತನಕ ಬರ್ತೀವಿ ಅಂತ ಅನ್ಕೊಂಡಿದ್ವಿ.
Welcome to Murudeshwara. ನೀರ್ ಹಾಕಿದಿದ್ರೆ ಚೆನ್ನಾಗಿರ್ತಾ ಇತ್ತು.
ಮಕ್ಕಳುಗಳಿಗೆ ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಸ್ತಾ ಇದೀನಿ.
ಯಾವ ಮಟ್ಟಕ್ಕೆ ಜನ ಇದ್ದಾರೆ ಅಂದ್ರೆ.
ಹೈವೇಯಿಂದ ಇವಾಗ ಇಡಗುಂಜಿಗೆ ಲೆಫ್ಟ್ ಟರ್ನ್ ಆಗಬೇಕು. ಇಡಗುಂಜಿಗೆ ಟರ್ನ್ ಆಗುವ ಸಮಯ. ಸೊ ಮೈನ್ ರೋಡಿಂದ ಫೋರ್ ಕಿಲೋಮೀಟರ್ಸ್ ಇದೆ. ದೇವಸ್ಥಾನ ಕ್ಲೋಸು ಅನ್ನೋ ವಿಷಯ ಇವ್ರಿಗೆ ಯಾವಾಗ ಹೇಳಲಿ ನಾನು? ರೀಚ್ ಆದ್ಮೇಲೆ ಹೇಳ್ಬಿಡೋದಲ್ವಾ? ಅಲ್ಲೇ ಕಾಣಿಸ್ತಾ ಇದೆಯಲ್ಲ ಅದೇ ದೇವಸ್ಥಾನ. ಸರ್, ದೇವಸ್ಥಾನ ಮೂರು ಗಂಟೆಗೆ ಓಪನಾ? ಸರ್, ಒಂದು ಶಾಕಿಂಗ್ ವಿಷಯ ಹೇಳ, ದೇವಸ್ಥಾನ ಮೂರು ಗಂಟೆಗೆ ಓಪನ್. ಮೇಲ್ಗಡೆ ಬಸ್ ನಿಲ್ಸಿದಾರಲ್ಲ, ಅಲ್ಲ ಎಷ್ಟು ಗಂಟೆ ತನಕ ಇರುತ್ತೆ?
ಇನ್ನೂ ಇದೆ ಎಂಟ್ರಿ, ಎರಡು ಹದಿನೈದರವರೆಗೂ ಎಂಟ್ರಿ.
ಹೌದಾ ಸರ್? ಊಟ ಮಾಡೋದಾ? ಹಾಗಾದ್ರೆ ಹೆಲ್ಮೆಟ್ ಜಾಕೆಟ್ಸ್ ಎಲ್ಲ ಇಲ್ಲಿ ಇಡೋದ ಅಂತೆ. ಆಮೇಲೆ ಇಲ್ಲಿಂದಾನೆ ಹಿಂಗೆ ಎಂಟ್ರಿ, ಪಾರ್ಕಿಂಗ್ ಹತ್ರ ಊಟ.
ಇಡಗುಂಜಿ ಗಣಪತಿ ದೇವಸ್ಥಾನದಲ್ಲಿ ಇದೀವಿ. ವಿಡಿಯೋಗ್ರಫಿ ಎಲ್ಲ ಪ್ರೊಹಿಬಿಟೆಡ್ ಇದೆ.
ಯಾವರು?
ವಿಜೇಂದ್ರಗಡ. ವಿಡಿಯೋ ನೋಡಿದ್ರ? ನೋಡ್ತೀವಿ. ವಿಡಿಯೋ ಬಸ್ಸಲ್ಲಿ ಕೂತ್ಕೊಂಡು ವಿಡಿಯೋ ನೋಡ್ತಾರೆ ಅಲ್ವಾ? ಎಲ್ಲ ಒಂದ್ಸಲ ಜಯನಿ ಜೈ. ಚಿಕ್ಕ ಹುಡುಗ್ರ ಹತ್ರ ಹೆಂಗೆ ಸಬ್ಸ್ಕ್ರೈಬ್ ಮಾಡಿಸ್ತಾ ಇರೋದು ನೋಡಿ ಅವ್ರೆ. ಸರ್ ಸರ್ ಏನ್ ಮಾಡ್ತಾ ಇದ್ದೀರಾ?
ಮಕ್ಕಳುಗಳಿಗೆ ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಸ್ತಾ ಇದೀನಿ.
ಹಾ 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 ಹೆಂಗ್ ಹೇಳಿದ್ರು ಅಂದ್ರೆ ಇವಾಗ
school ಮಕ್ಳಿಗೆ ಶಾಪಿಂಗ್ ಮಾಡಿಸ್ತಾ ಇದೀವಪ್ಪ, ಎಲ್ಲ ಸಬ್ಸ್ಕ್ರೈಬ್ ಮಾಡಿದ್ದಕ್ಕೆ.
ಪೆಟ್ರೋಲೇ ಪೆಟ್ರೋಲೇ. ನೀರ್ ಹಾಕಿದಿದ್ರೆ ಚೆನ್ನಾಗಿರ್ತಾ ಇತ್ತು. ಅಕ್ಕ ಬಾಯ್.
ನೆಕ್ಸ್ಟ್ ಇಯರ್ ಮತ್ತೆ ಬಂದೆ ಅಂದೆ.
ಆಯ್ತು, ಬರ್ತೀನಿ. ಇವಾಗ ಹೊರಟ್ವಿ, ಫುಲ್ಲಿ ಚಾರ್ಜ್ ಗುಡು. ಯಾಕೆ ಅಂದ್ರೆ ಇಲ್ಲೇ ಊಟ ಎಲ್ಲ ಮಾಡ್ಕೊಂಡು ದೇವ್ರ ದರ್ಶನ ಮಾಡ್ಕೊಂಡು ಆರಾಮಾಗಿ ಹೊರಟ್ವಿ. school ಮಕ್ಳು ಸೀಸನ್ ಗುರು, ಯಪ್ಪ ಎಷ್ಟು ಜನ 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 ಅಂದ್ರೆ ತುಂಬೋಗ್ಬಿಟ್ಟವ್ರೆ. ಟೈಮ್ ಬಂದು ಮೂರು ಮೂವತ್ತೆಂಟು. ಇಲ್ಲಿಂದ murudeshwara. ಮಕ್ಕಳ ಜೊತೆ ಎಲ್ಲ ಮಾತಾಡ್ಕೊಂಡು ಮಕ್ಕಳಲ್ಲಿ ಮಕ್ಕಳಾಗಿ vlog ಮಾಡ್ಕೊಂಡು, ಹುಡುಗ್ರ ಹತ್ರ ಏಳನೇ ಕ್ಲಾಸ್ ಎಂಟನೇ ಕ್ಲಾಸ್ ಹುಡುಗ್ರಂತೆ ಇವಾಗಲೇ ಮೊಬೈಲು. ಆ ಅವಾಗ ನಂದು ಎಕ್ಸ್ಪ್ರೆಸ್ ಮ್ಯೂಸಿಕ್ ಸೈಡಲ್ಲೆಲ್ಲ ಲೈಟ್ ಬರ್ತಾ ಇತ್ತು, ಜಿಂಗ ಲಕ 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 ಅಂತ. ಆ ಸರ್, ಇನ್ನು ಹದಿನಾಲ್ಕೇ ಕಿಲೋಮೀಟರ್ ಇರೋದು murudeshwaraಗೆ, ಅಲ್ಲೇ ಹಾಕ ಬಿಡೋಣ sir. Tea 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 ಎಲ್ಲ ಕುಡ್ಕೊಂಡು murudeshwara ಒಂದು ಐದು ಕಿಲೋಮೀಟರ್ ಇರೋಂಗೆ, ಐದಾರು ಕಿಲೋಮೀಟರ್ ಇರೋಂಗೆನೆ ಒಂದು ಸ್ಟಾಪ್ ಹಾಕಿ ಒಂದು ಟೀ ಎಲ್ಲ ಕುಡ್ಕೊಂಡು ಹೊರಟ್ವಿ ನಾವು. ಆಗ ಒಂಚೂರು ಜಾಕಿಗೆ ಕುಡಿಸ್ಬೇಕು, ಕುಡಿಸ್ಲಿಲ್ಲ ಅಂದ್ರೆ ಗಾಡಿ ಆಗಲ್ಲ. ಫುಲ್
ಪವರ್ ನಾರ್ಮಲ್
ಪವರ್ ಹಾಕಿ.
Welcome to Murudeshwara. ಇಲ್ಲಿಗೆ ಲಾಸ್ಟ್ ಟೈಮು ಕೂಡ ಗೋವಾಗೆ ಹೋದಾಗ ಬಂದಿದ್ದೆ, ಒಂದು ಫ್ಯಾಮಿಲಿ ಟ್ರಿಪ್ ಬಂದಿದ್ವಿ ಕಾರಲ್ಲಿ. ಒಂದು ವರ್ಷ ಆಗಿದೆ ನಾವು ಫ್ಯಾಮಿಲಿ ಟ್ರಿಪ್ ಬಂದು. ಅಲ್ಲಿ ಕಾಣಿಸ್ತಾ ಇದೆ ನೋಡಿ, ತುಂಬಾ ಹತ್ರನೇ ಬಂದ್ಬಿಟ್ಟಿದೀವಿ. ದೇವರ ಕಾಪಾಡಪ್ಪ.
ದೇವಸ್ಥಾನದಲ್ಲಿದ್ದೀವಿ. ಇದು ದೊಡ್ಡ ಸ್ಟ್ಯಾಚು. ನನ್ನ ಹಿಂದಗಡೆ ಇರೋದು ಮೈನ್ ಟೆಂಪಲ್. ಇಲ್ಲಿ ತನಕ ಬರ್ತೀವಿ ಅಂತ ಅನ್ಕೊಂಡಿದ್ವಿ, ಬಟ್ ಇವಾಗ ಬೇಗ ಆಗಿದೆ. ಇನ್ನ ಡ್ರೋನ್ ಹಾರ್ಸಕ್ಕೆ ಪರ್ಮಿಷನ್ ಸಿಕ್ಕಿಲ್ಲ. ಮೈನ್ ಸೆಕ್ಯೂರಿಟಿ ಹತ್ರ ಮಾತಾಡಿ ಅಕಸ್ಮಾತ್ ಏನಾದ್ರೂ ಪರ್ಮಿಷನ್ ಸಿಕ್ಕಿದ್ರೆ ಡ್ರೋನ್ ಹಾರಿಸ್ತೀವಿ, ಇಲ್ಲ ಅಂದ್ರೆ ಇಲ್ಲಿಂದ ಬ್ಯಾಕ್ ಟು ಕೊಲ್ಲೂರು. ಯಾವ ಮಟ್ಟಕ್ಕೆ ಜನ ಇದಾರೆ ಅಂದ್ರೆ ತೋರಿಸ್ತೀನಿ ರೀ ನಿಮ್ಗೆ. ನೋಡಿ ಎಷ್ಟು ಜನ, ಯಪ್ಪ ಜನ ಸಾಗರ ಅಂತಾರಲ್ಲ ಹಂಗಿದೆ. ಆ್ಯಂಡ್ ನಾವಿವಾಗ ಇಲ್ಲಿಂದ ಕೆಳಗಡೆ ಹೋಗ್ಬಿಟ್ಟು ಅಲ್ಲಿ ಸೆಕ್ಯೂರಿಟಿನ ಮಾತಾಡ್ಸೋಣ ಅಂತ. ಸೊ ಹೋಗೋಣ, ಮಾತಾಡೋಣ.
ಸೊ ಇವಾಗ ಕೆಳಗಡೆ ಹೋಗೋಣ. ಸೆಕ್ಯೂರಿಟಿ ಹತ್ರ ಏನಾದ್ರು ಪರ್ಮಿಷನ್ ಸಿಕ್ಕಿದ್ರೆ ಇವಾಗ ಡ್ರೋನ್ ಫುಟೇಜು, ಇಲ್ಲ ಅಂದ್ರೆ ಆಗಲ್ಲ. ಇವಾಗ ರೆಕಾರ್ಡ್ ಆಗ್ತಾ ಇದೆ, ಯಾಕೋ ಜಾಮರ್ ಏನೋ ಹಾಕವ್ರೆ ಅನ್ಸುತ್ತೆ, ವರ್ಕೇ ಆಗ್ತಾ ಇಲ್ಲ ಗುರು. ರೈಡ್ನ ಮೂರನೇ ದಿನ ಇವತ್ತಿಗೆ ಮುಗ್ದಿದೆ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ. ಯಾರ್ಯಾರು ಈ ನನ್ನ vlog ನ ನೋಡಿದೀರಾ, thanks for watching ಅಂತ ಹೇಳ್ತಾ ನಾನು ನಿಮಗೆ ನೆಕ್ಸ್ಟ್ vlog ಅಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ tata, bye bye, see ya, good night.